ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ವಚನ ಜೇಡರ ದಾಸಿಮಯ್ಯನವರದು ಮತ್ತು ಅದರ ಭಾವಾರ್ಥ. ಹೂವಿನೊಳಗಣ ಕಂಪು ಹೊರಸೂಸಿ, ಹೂವಿನೊಳಗಣ ಕಂಪು ಹೊರಸೂಸಿ ಸುಳಿಯುವ ಅನಿಲದಂತೆ, ಅಮೃತದೊಳಗಣ ರುಚಿಯ ನಾಲಿಗೆ ತುದಿಯಲ್ಲಿ, ಅಮೃತದೊಳಗಣ ರುಚಿಯ ನಾಲಿಗೆ ತುದಿಯಲ್ಲಿ ಅರವಿನ ಚೇತನದಂತೆ, ನೀವಿಲ್ಲದ ರೂಪ ಕಳೆಯಲ್ಲಿ ವೇದಿಸುವ ಪರಿ ರಾಮನಾಥ. ನೋಡಿ, ಈ ವಚನದ ಸಾರಾಂಶವನ್ನು ನೋಡಿದಾಗ ಜೇಡರ ದಾಸಿಮಯ್ಯನವರ ಪ್ರಕಾರ ಜಗತ್ತಿಗೆ ಸೌಂದರ್ಯ ಒದಗಿಸುವ, ಮನಕ್ಕೆ ಸಂತೋಷ ನೀಡುವ ಹೂ, ಅದರ ಸುವಾಸನೆ ಸವಿಯಬೇಕಾದರೆ ಗಾಳಿಯ ನೆರವು ಅಗತ್ಯ, ಅತಿ ಅಗತ್ಯ. ಅದೇ ರೀತಿಯಾಗಿ ಅಮೃತದ ಸಿಹಿಯನ್ನು ನಾವು ಸವಿಯಬೇಕಾದರೆ, ಅದರ ಅನುಭವ ಆಗಬೇಕಾದರೆ ಅತಿ ಮುಖ್ಯವಾಗಿ ನಾಲಿಗೆ ಬೇಕು. ನಾಲಿಗೆ ಸಹಾಯವಿಲ್ಲದೆ ಮಧುರ ಸವಿ ಅನುಭವಿಸೋಕ್ಕೆ ಆಗೋಲ್ಲ. ಅದೇ ರೀತಿ ನಿರಾಕಾರ ಅಂದರೆ ಯಾವುದೇ ಆಕಾರವಿಲ್ಲ, ನಿರ್ಗುಣ ಸ್ವರೂಪನಾದ ಭಗವಂತನ ದರ್ಶನ ಆಗಬೇಕಾದರೆ ಅನುಭಾವಿ ಮಾರ್ಗದರ್ಶನ ಮತ್ತು ನೆರವು ಇಲ್ಲದೆ ಸಾಧ್ಯವಾಗದು ಎಂಬ ಭಾವನೆ ಜೇಡರ ದಾಸಿಮಯ್ಯನವರು ಇಲ್ಲಿ ಹೇಳಿದ್ದಾರೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣಾರ್ಥಿ.